ನಮಸ್ಕಾರ ಫ್ರೆಂಡ್ಸ್, ನಾನು ನನ್ನ ಫ್ರೆಂಡ್ಸು dasara lightings ನೋಡೋಕೆ ಹೋಗೋಣ ಅಂತ ಮಾತಾಡ್ಕೊಂಡಿದ್ವಿ. ಆಮೇಲೆ ನಮ್ಮ ಯಜಮಾನ್ರುಗಳ್ನು ಕರ್ಕೊಂಡು ಹೋಗೋಣ ಅಂಥೇಳಿ ನನ್ನ ಫ್ರೆಂಡ್ ಅವ್ರ ಹಸ್ಬೆಂಡು ಮತ್ತು ನನ್ನ ಹಸ್ಬೆಂಡ್ ಕೂಡ ಕರ್ಕೊಂಡು ಹೋಗೋಣ. ಅವ್ರಿಗೂ ಒಂದು ಫ್ರೀ ಟೈಮ್ ಸಿಗುತ್ತೆ, ಯಾಕಂದರೆ ಹೋಗ್ತಿರೋದೇ ಸಂಜೆ ಟೈಮ್ ಅಲ್ವಾ. ಸೊ ಅವ್ರಿಗೂ ಒಂದು ಫ್ರೀ ಟೈಮ್ ಸಿಗುತ್ತೆ ಎಂಜಾಯ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಯಾವಾಗೂ ನಾವೇ ಹೋದ್ರೆ ಏನು ಚಂದ ಅಂತೇಳಿ ಅವ್ರಿಗೂ ತುಂಬ ದಿವಸದಿಂದ ಹೇಳಿ ಇಟ್ಕೊಂಡು ಕನ್ವಿನ್ಸ್ ಮಾಡಿ ಕರ್ಕೊಂಡು ಹೋಗ್ತಾಯಿದ್ದೀವಿ. ಯಾಕಂದರೆ ಕೆಲಸಗಳಿರುತ್ತೆ, ವೀಕ್ ಡೇಸ್ ಫುಲ್ಲು ಬರಲ್ಲ ಅವರು ಅಂಥೇಳಿ ನಾವು ಸ್ಯಾಟರ್ಡೇ ಪ್ಲ್ಯಾನ್ ಮಾಡಿ ಸ್ಯಾಟರ್ಡೇ ಸಂಜೆ ಹಂಗೆ ನಾವು ಹೊರಟಿದ್ದು. ಎಲ್ಲ ರೆಡಿಯಾಗಿ ಬೆಂಗಳೂರಿಂದ ಹೊರಟ್ವಿ. ಹೊರಟಾಗ ಸ್ವಲ್ಪ ಹೊತ್ತು ಸುಮ್ಮನೆ ಇದ್ದರು. ಆಮೇಲೆ ನೋಡಿ ನಮ್ಗಿಂತ ಜಾಸ್ತಿ ಅವರೇ ಎಂಜಾಯ್ ಮಾಡಿದ್ದು. ಅದನ್ನ ನೋಡಿ ನಮಗಂತೂ ಫುಲ್ ಖುಷಿ ಆಗೋಯ್ತು. ಸಖತ್ ಡ್ಯಾನ್ಸ್ ಮಾಡಿದ್ರು.
ಯಾವ್ದೇ ಇದ್ರು ನಾನು ದಿಲ್ದಾರ್ ಕಣೋ, ಆದ್ರೂ ಹುಡುಗರ್ ಕಂಡ್ರೆ ಯಾಕೋ ಕನ್ಫ್ಯೂಸ್ ಕಣೋ. ಕುಲುಕಬೇಡ ಕುಲುಕಬೇಡ ಸಿಲ್ಕು, ನೀ ಕುಲುಕೋಕ್ ಮುಂಚೆ ಯಾಕಂತ ಹೇಳಿ.
ಸ್ಟೆಪ್ಪು ಕಂಡು ದಿನ ರಾತ್ರಿ ಮರ್ತೋಯ್ತು ನಿದ್ದೆ.
ಹಂಗಾದ್ರೂ ಇವಳು ಶೋಕು ಕಂಡು ನಾನೇ ಮಾರು. ಕುಲುಕಬೇಡ ಕುಲುಕಬೇಡ ಸಿಲ್ಕು, ನೀ
ಮುಂದೆ ಮೋಸ ಹಿಂದೆ ಮೋಸ, ಜೀವನ ಮುರದಿನ ಬಿಡಚಿಂತನ. ಬಾರೋ ಮಜಾ ಮಾಡೋಣ, ಕುಡಿದು ಕುಪ್ಪಳಿಸೋಣ, ಬ್ರಹ್ಮಂಗೆ ತಲೆಕೆಟ್ಟು ಮಾಡ್ದ ಮನುಷ್ಯನ್ ಜನ್ಮನ.
ಎಲ್ರೂ ಡ್ಯಾನ್ಸ್ ಮಾಡಿಕೊಂಡು ಸಾಂಗ್ ಹೇಳ್ಕೊಂಡು, ಯಪ್ಪ ಎಷ್ಟು ಬೇಗ ಟೈಮು ಮೈಸೂರು ರೀಚ್ ಆಗೋ ಅಷ್ಟರಲ್ಲಿ ತುಂಬ ಟೈಮ್ ಆಗಿದೆ, ನಮಗೆ ಗೊತ್ತಾಗೇ ಇಲ್ಲ. ಅಷ್ಟು ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಇನ್ನು 7 ಕಿಲೋಮೀಟರ್ಸ್ ಹಿಂದೆಯಿಂದಲೇ ಟ್ರಾಫಿಕ್ ಜಾಮ್ ಆಗಿ ಹೋಗ್ಬಿಟ್ಟಿದೆ. ಸಿಕ್ಕಾಪಟ್ಟೆ ಜಾಮ್ ಆ್ಯಕ್ಚುಲಿ. ಯಪ್ಪ ನಾನು ನೋಡೇ ಇಲ್ಲ ಎಷ್ಟು ಜಾಮ್ ಆಗತ್ತೆ ಇಲ್ಲಿ ಅಂತ. ಬಂದರೆ ಬೈಕಲ್ಲಿ ಹೋದರೆ ಬೆಟ್ರ್ ಅನಿಸುತ್ತೆ ಆ್ಯಕ್ಚುಲಿ. ಕಾರಂತೂ ಅದರಲ್ಲೂ ನಾವು ಹೋಗಿ ಟಿಟಿಗಳಲ್ಲಲ್ವ, ಗಾಡಿಗಳೇ ಪಾಸ್ ಆಗ್ತಿರ್ಲಿಲ್ಲ. ಅರಮನೆ ಫ್ರಂಟ್ ಗೇಟ್ಗೆ ಹೋಗೋ ಅಷ್ಟರಲ್ಲಿ 10:30 ಆಗಿತ್ತು. ನಮ್ಮನ್ನು ಅಲ್ಲೇ ಇಳಿಸ್ಬಿಟ್ಟು ಗಾಡೀಲಿ ಅವರೆಲ್ಲೋ ದೂರ ನಿಲ್ಲಿಸಿದ್ರು ಪಾರ್ಕಿಂಗಲ್ಲಿ ತೊಗೊಂಡೋಗ್ಬಿಟ್ಟು. ನಾವಲ್ಲೆಲ್ಲ ಓಡಾಡ್ಕೊಂಡು ಒಂದು 2-3 ಕಿಲೋಮೀಟ್ರ್ ಲೈಟಿಂಗ್ಸ್ ನೋಡಿಕೊಂಡು ಫುಲ್ ಖುಷಿ. ಫಸ್ಟ್ ಟೈಮ್ ನಾವು ಹೋಗಿರೋದು ನೋಡೋಕ್ಕೆ ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು ಮಾತ್ರ. ಡಿಫ್ರೆಂಟ್ ಡಿಫ್ರೆಂಟಾಗಿ ಕೆಲವೊಂದು ಕ್ಲಿಪ್ಪಿಂಗ್ಸ್ ಹಾಕ್ತೀನಿ ನೋಡಿ. ಸರಿಯಾಗಿ ವೀಡಿಯೋಸ್ ಕೂಡ ಮಾಡಿಲ್ಲ, ಭಯ ಮತ್ತು ಮಕ್ಕಳಿದ್ದಾವೆ ನಮ್ಮ ಜೊತೆ. ವೀಡಿಯೋ ಕಡೆ ಕಾನ್ಸಂಟ್ರೇಟ್ ಮಾಡೋಕ್ಕೋದ್ರೆ ಅವ್ರನ್ನ ನೋಡ್ಕೊಳ್ಬೇಕು, ಅದ್ರ ಕಡೆನೂ ನೋಡಬೇಕಲ್ವ. ಸೊ ಹಾಗಾಗಿ ಕೆಲವೊಂದು ಅಂದರೆ ಎಲ್ಲರೂ ಸ್ವಲ್ಪ ಸ್ವಲ್ಪ ತೊಗೊಂಡಿದ್ವಲ್ಲ, ಅದ್ರದ್ದೆಲ್ಲ ಕ್ಲಿಪ್ಪಿಂಗ್ಸು ಫೋಟೋಸ್ ಎಲ್ಲ ಹಾಕ್ತೀನಿ ನೋಡಿ. ತುಂಬ ಚೆನ್ನಾಗಿತ್ತು, ಒಂದು ಮೆಮೊರೇಬಲ್ ಡೇ ಟ್ರಿಪ್ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you for watching. Follow for more.